ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಯಶಸ್ವಿ ನಿರ್ದೇಶಕರಲ್ಲಿ ಒಬ್ಬರೆನಿಸಿದ ಸಿದ್ದಲಿಂಗಯ್ಯನವರ ಅನುಪಮ ಶೋಧನೆಯಿಂದ ಕನ್ನಡ ಚಿತ್ರರಂಗಕ್ಕೆ ದೊರೆತ ಅದ್ವಿತೀಯ ಸಹಜ ಕಲಾವಿದ ಜೆ.ಕೆ. ಶ್ರೀನಿವಾಸ್ ಮೂರ್ತಿ. ಹಲವು ಚಿತ್ರಗಳಲ್ಲಿ ನಾಯಕನಾಗಿ ಹಾಗೂ ಪ್ರಧಾನ ಪಾತ್ರಗಳ ಸಮರ್ಥ ನಿರ್ವಹಣೆಯ ನಂತರ ಪೋಷಕ ಪಾತ್ರಗಳಿಗೆ ಪರ್ಯಾಯವಾದವರು ಶ್ರೀನಿವಾಸ್ ಮೂರ್ತಿಯವರು. 1948ರ ಮೇ 15ರಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಜಡಲತಿಮ್ಮನಹಳ್ಳಿಯಲ್ಲಿ ತಂದೆ ಕೃಷ್ಣಪ್ಪ ಹಾಗೂ ತಾಯಿ ನಾಗಮ್ಮನವರ ನಾಲ್ಕನೆಯ ಮಗನಾಗಿ ಜನಿಸಿದ ಇವರು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲೇ ಪ್ರಾಥಮಿಕದಿಂದ ದ್ವಿತೀಯ ಪಿಯುಸಿಯವರೆಗೆ ಶಿಕ್ಷಣ ಪಡೆದರು. ಪಿಯುಸಿ ಓದುತ್ತಿರುವಾಗಲೇ 1967ರಲ್ಲಿ ಶ್ರೀ ಯೋಗ ನರಸಿಂಹ ಅವರ ಸರ್ವೋದಯ ನಾಟಕ ಮಂಡಳಿಯ ದೇವದಾಸಿ ನಾಟಕದಲ್ಲಿ ಪ್ರಥಮವಾಗಿ ಅಭಿನಯಿಸಿದ ಶ್ರೀನಿವಾಸ ಮೂರ್ತಿಯವರು ಸತತ 5 ವರ್ಷಗಳು ಕಂಪನಿಯ ಹಲವಾರು ನಾಟಕಗಳ ಪಾತ್ರಗಳಿಗೆ ಜೀವ ತುಂಬಿ ಸೈ ಎನಿಸಿಕೊಂಡರು. 1974ರಲ್ಲಿ ಸರ್ವೆ ಇಲಾಖೆಯ ನೌಕರರಾಗಿ ಸೇರಿದ್ರೂ ನಾಟಕ, ಸಿನಿಮಾ ಗೀಳು ಬಿಡದೆ ಪ್ರಸನ್ನ ಅವರ ಸಮುದಾಯ ತಂಡ ಸೇರಿ ಹುತ್ತವ ಬಡಿದರೆ ನಾಟಕದಲ್ಲಿ ರಣಧೀರ ಕಂಠೀರವನಾಗಿ ಅದ್ವಿತೀಯ ಅಭಿನಯದಿಂದ ಜನಮನ ಸೆಳೆದರು. ಇದರಿಂದ ಪ್ರಭಾವಿತರಾದ ನಿರ್ದೇಶಕ ಸಿದ್ದಲಿಂಗಯ್ಯ ಅವರು ತಮ್ಮ ಹೇಮಾವತಿ ಚಿತ್ರದಲ್ಲಿ ಪ್ರಧಾನ ಪಾತ್ರ ನೀಡಿ ಬೆಳೆಸಿದರು.
ನಿಮ್ಮ ದೇವರು ರಾಮ ಕೃಷ್ಣ ಯಾವ ಜಾತಿ? ಇವರೆಲ್ಲ ಪೂಜ್ಯರಾಗಿರೋದು ಹುಟ್ಟಿನಿಂದಲೋ ಸಾಧನೆಯಿಂದಲೋ?
ಶಾಂತಂ ಪಾಪಂ, ಶಾಂತಂ ಪಾಪಂ.
ಕಳೆದ 4.5 ದಶಕಗಳಿಂದ ಸುಮಾರು 350ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ಬಣ್ಣದ ಲೋಕದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ, ಪರಾಜಿತ, ಬಿಳಿಗಿರಿಯ ವನದಲ್ಲಿ, ಹೊಸ ಬೆಳಕು, ವಸಂತಗೀತ, ಹಾಲುಂಡತವರು, ಜಮೀನ್ದಾರ ಇವು ಕೆಲವು ಪ್ರಮುಖ ಚಿತ್ರಗಳಾಗಿವೆ. ಡಾಕ್ಟರ್ ರಾಜ್ಕುಮಾರ್ ಅವರ ಕವಿರತ್ನ ಕಾಳಿದಾಸ ಚಿತ್ರದ ಭೋಜರಾಜನ ಪಾತ್ರ ಇವರಿಗೆ ಅತ್ಯಂತ ಕೀರ್ತಿ ತಂದುಕೊಟ್ಟಿತು.
ಕಾಳಿದಾಸ, ನಿಜ ಹೇಳುತ್ತಿದ್ದೇನೆ, ನನಗೆ ರಾಜ್ಯ, ಅರಮನೆ, ಪದವಿ ಒಂದೂ ಬೇಕಾಗಿಲ್ಲ. ನೀನು ಜೊತೆಗಿದ್ದರೆ ಸಾಕು, ನಿನ್ನ ನುಡಿಮುತ್ತುಗಳನ್ನು ಕೇಳುತ್ತಿದ್ದರೆ ಸಾಕು.
ಕಿರುತೆರೆಗೆ ಇವರು ನಿರ್ಮಿಸಿದ ಅಣ್ಣ ಬಸವಣ್ಣ ಚಿತ್ರವು ಸಾಕಷ್ಟು ಹೆಸರನ್ನ ತಂದಿತು. ಕನ್ನಡ ಚಿತ್ರರಂಗದ ಪ್ರಸ್ತುತದ ಬಹುಪಾಲು ಎಲ್ಲ ಯುವ ನಾಯಕ ನಟರೊಂದಿಗೆ ನಟಿಸಿದ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮೂರ್ತಿಯವರು ಪೋಷಕ ಪಾತ್ರಗಳಿಗೆ ಗೌರವ ತಂದುಕೊಟ್ಟ ಅದ್ವಿತೀಯ ನಟರೆನಿಸಿದ್ರೂ ಈಗಲೂ ನಾಟಕಗಳಲ್ಲಿ ಅಭಿನಯಿಸುವ ಮೂಲಕ ರಂಗಭೂಮಿಗೆ ಬದ್ಧರಾಗಿದ್ದಾರೆ. ಕರ್ನಾಟಕ ಸರ್ಕಾರದ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಆರ್ ನಾಗೇಂದ್ರರಾವ್ ಪ್ರಶಸ್ತಿ ಸೇರಿದಂತೆ 10 ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಅಲ್ಲದೆ 2018ನೇ ಸಾಲಿನ ಕರ್ನಾಟಕ ಸರ್ಕಾರದ ರಾಜ್ಯ ಸರ್ಕಾರ ನೀಡುವ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯ ಹಿರಿಮೆಯನ್ನು ಮುಡಿಗೇರಿಸಿಕೊಂಡಿದ್ದಾರೆ.